ಬೇಡ್ಕೊಳ್ಳೋದಿಷ್ಟೇ ಈ ಚುನಾವಣೆ ಅಭಿವೃದ್ಧಿ ಮತ್ತೆ ನಿಮ್ ಮುಂದೆ ಕಣ್ಣಿಡ್ತಕ್ಕಂಥ ಜನರ ಒಂದು ಹೋರಾಟದ ಚುನಾವಣೆ ದಯಮಾಡಿ ಯಾರು ಬಂದು ನಿಮ್ಮ ಹತ್ರ ನಮ್ಗೆ ಆ ತೊಂದರೆ ಆಗಿದೆ ಈ ತೊಂದರೆ ಆಗಿದೆ ಅನ್ನುವಂತ ಮಾತುಗಳನ್ನ ಹೇಳಿದ್ರೆ ದಯಮಾಡಿ ನಿಮ್ಗೆ ಕೈ ಮುಗಿದು ಹೇಳ್ತೀನಿ ಕೇಳಬೇಡಿ ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದ್ರು ಅನ್ನುವಂತ ಪ್ರಶ್ನೆ ನೀವು ಕೇಳಬೇಕು ಏನಾಯ್ತು ಅನ್ನುವಂತ ಪ್ರಶ್ನೆ ಕೇಳಬೇಕು ಸುಮ್ನೆ ಏನಾದ್ರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಕ್ ಸೇರ್ತಾರೆ ಹಾಸ್ಪಿಟ್ಲಕ್ ಸೇರಿಸಿ ಮೂರು ದಿವಸ ಇರ್ತಾರೆ ಒಂದ್ ಹಾರ್ಟ್ ಆಪರೇಷನ್ ಆಯ್ತದೆ ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ ಹೆಂಗ್ ಸಾಧ್ಯ ಅಂತ ನನ್ಗೆ ಅರ್ಥ ಆಯ್ತಲ್ಲ ಯಾರು ಹಾರ್ಟ್ ಪೇಶೆಂಟ್ಸು ಈಗ ಚಲುವಣ ಇಲ್ಲೇ ಕೂತಾನೆ ಚಲವಣ್ಣಂಗ್ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರ ನಾ ಏನ ನೀವೊಂದು ಹಾಸ್ಪಿಟಲ್ ಸೇರ್ಸಿದ್ರೆ ಒಂದ್ ತಿಂಗಳಾದ್ರೂ ಈಚೆಗೆ ಬರಲ್ಲ ಹೆಂಗೆ ಎರಡು ದಿವಸಕ್ಕೆ ನಾವು ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನ್ಗಂತ ಗೊತ್ತಾಯ್ತ ನನ್ಗೆ ಏನಾರ ಒಂದು ವಸ್ತು ಕ ಇದ್ರೆ ಹೇಳ್ಕೊಡಿ ದಯವಿಟ್ಟು ಟೆಕ್ನಿಕ್ ಹೊಸ ಟೆಕ್ನಿಕ್ ಗೊತ್ತಾಯ್ತಲ್ಲ ದಯಮಾಡಿ ನನ್ನ ಮಾತುಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಹಗಲಿರುಳು ಜನಪರವಾಗಿ ಯಾವುದೇ ವರ್ಗದ ಜನರ ವಿರೋಧ ಇಲ್ದನೆ ಎಲ್ಲರ ಪರವಾಗಿ ಎಲ್ಲಾ ವರ್ಗಕ್ಕೆ ಸೌಲಭ್ಯಗಳು ತಲುಪಿಸಬೇಕು ಅಂತೇಳಿ ಇಡೀ ಪಕ್ಷ ಪಕ್ಷದ ಮುಖಂಡಗಳ ಸನ್ಮಾನ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲಾ ಸೌಲಭ್ಯಗಳನ್ನ ನಮ್ಗೆ ನಮ್ಮ ತಾಯಿಯಂದ್ರಿಗೆ ನಮ್ಮ ಅಣ್ಣಂದ್ರಿಗೆ ನಮ್ಮ ನಮ್ಮ ರೈತರಿಗೆ ಯಾವುದೇ ತರದ ಮಧ್ಯವರ್ತಿಗಳು ಇಲ್ಲದೇ ರೀತಿ ನಿಮಗೆ